ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಕಾವೇರಿ ಕನ್ನಡ ಮೀಡಿಯಮ್ ಹತ್ತನೇ ತಾರೀಕು ಸೋಮವಾರ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಿನ್ನೆ ಏನಾಗುತ್ತೆ ನಿಮ್ಗೆ ಗೊತ್ತಿದೆಯಲ್ಲ, ಕಾವೇರಿ ಕನ್ನಡ ಮೀಡಿಯಮಲ್ಲಿ ಕಳ್ಳ ಬಂದ ಕಳ್ಳ ಬಂದ ಅಂತೇಳಿ ಕಿರ್ಚ್ತಾ ಇರ್ತಾನೆ ಅವನು ಕಮಂಗಿ. ಸೊ ಕಾವೇರಿ ಹೊಡಿಯೋಕ್ಕೆ ಹೋಗಿ ಅಗಸ್ತ್ಯ ಕಳ್ಳಂಗೆ ಹೊಡಿಯೋಕ್ಕೆ ಹೋಗಿ, ಅಂದರೆ ಕಳ್ಳಂಗೆ ಹೊಡೆಯಲ್ಲ ಬಟ್ ಹೊಡೆಯೋಕ್ಕೆ ಹೋಗಿಬಿಟ್ಟು ಇವ್ನಿಗೆ ಹೊಡೆದ್ಬಿಡ್ತಾರೆ ಕಮಂಗಿಗೆ. ಅದು ಅಯ್ಯೋ ನಾನು ಕಮಂಗಿ, ನಾನು ಕಳ್ಳ ಅಲ್ಲ, ಕಮಂಗಿ ಕಮಂಗಿ ನಂಗೆ ಹೊಡಿತಾ ಇದ್ದೀರಾ ಅಂತ ಹೇಳ್ತಾನೆ ನಾನು. ಅಯ್ಯೋ ಸಾರ್, ಈ ಕತ್ಲಲ್ಲಿ ಕಾಣಿಸ್ದೆ ನಾನು, ಅವರಿಗೂ ಕಳ್ಳಂಗೆ ಹೊಡೆಯೋ ಬದಲು ನಿಮ್ಗೆ ಹೊಡೆದ್ಬಿಟ್ಟೆ ಸಾರ್, ಕ್ಷಮಿಸಿ ಸಾರ್, ಸಾರಿ ಸಾರ್ ಸಾರ್ ಅಂತೆಲ್ಲ ಹೇಳ್ತಾಳೆ. ಹೋಗಲಿ ಬಿಡಿ ಅಂತ ಅವನು. ಹ್ಞೂ ಅದಾಗುತ್ತೆ. ಇನ್ನು ಅಗಸ್ತ್ಯ ಅಲ್ಲಿಂದ ಕಳ್ಳ ಅಲ್ಲಿಂದ ಪಾರಾಗಿ ಬಂದು ಇಲ್ಲಿ ಸಿಂಚುಗೆ ಊಟ ಮಾಡಿಸ್ತಾ ಇರ್ತಾನೆ. ಊಟ ಮಾಡಿಸ್ಬಿಟ್ಟು ಹ್ಞೂ ಅದು ಆಮೇಲೆ ಹೇಳ್ತೀನಿ. ಅಲ್ಲಿಂದ ಇಲ್ಲಿ ಬರ್ತಾನೆ. ಸೊ ಇನ್ನು ನೆಕ್ಸ್ಟು ಇವಳು ಏನಾಗುತ್ತೆ, ಇವರು ಇವು ಇವಳು ಸಿ ಯಾರದು ತುಳಸಿ, ಏನು ಸಾರ್ ನಿಮಗೆ ನಂಗೆ ಮೊದಲೇ ಡೌಟ್ ಇತ್ತು ಸಾರ್, ಇವ್ರ ಮನೆಯಲ್ಲಿ ಯಾರೋ ಇದ್ದಾರೆ ಅಂತೇಳ್ಬಿಟ್ಟು, ಆದರೆ ನನಗೆ ಆವಾಗಿಂದನೇ ಡೌಟ್ ಇತ್ತು ಸಾರ್, ಆವಾಗಲಿಂದ ನಾನು ನೋಡ್ತಾ ಗಮನಿಸ್ತಾನೇ ಇದ್ದೀನಿ ಸಾರ್ ಅಂತ. ಏ ಇಲ್ಲ ಸುಮ್ಮನಿರಿ, ನಿಮಗೆ ಯಾವಾಗಲೂ ಅನುಮಾನನೇ ಅಂತಾರೆ ಅಂತ ಅವನು ಕಮಂಗಿ. ಇಲ್ಲ ಸಾರ್, ಬೇ ಕಾವೇರಿ ಕಾಲ್ ರಿಂಗ್ಟೋನ್ ಈ ಥರ ಇರಲಿಲ್ಲ, ಬೇರೆ ಇತ್ತು, ಅದು ಕೂಡ ಚೇಂಜ್ ಇದೆ, ಒಳಗಡೆ ಇದ್ದಾಗ ರಿಂಗ್ ಆಯಿತು ಗೊತ್ತಾ ಅಂತಾರೆ. ಅದು ಕಾವೇರಿ ರಿಂಗ್ಟೋನ್ ಚೇಂಜ್ ಮಾಡಿದ್ದಾರೆ, ಇವಾಗ ಬಟ್ಟೆ ನಿಮ್ಮ ನಿಮಿಷಕ್ಕೂ ಬದಲಾಯ ಬಟ್ಟೆ ಬದಲಾಯಿಸೋ ಕಾಲ ಇದು, ಏನು ಹೆಣ್ಮಕ್ಳು ರಿಂಗ್ಟೋನ್ ಕೂಡ ಬಟ್ಟೆ ಬದಲಾಯಿಸ್ದಂಗೆ ಬದಲಾಯಿಸ್ತಾರೆ ಅಂತ ಹೇಳ್ತಾನೆ ಅವನು. ಆದರೂ ಅವಳು ನಂಬೋದಿಲ್ಲ. ಸೊ ನಂಬಲ್ಲ, ಇನ್ನು ಹೊರಗಡೆ ಹೋಗ್ತಾಳೆ. ಏ ಬನ್ನಿ, ನೀವೇನು ಬರೀ ಕಾವೇರಿ ಮೇಲೆ ಅನುಮಾನ ಪಡ್ತೀರಾ ಅಂತ ಅವನು. ಅಯ್ಯೋ ಇವನು ಎಷ್ಟು ಹೇಳಿದ್ರು ಕೇಳಲ್ಲ ಅಂದ್ಬಿಟ್ಟು ಅವಳು ಸುಮ್ಮನೆ ಆಗ್ತಾಳೆ. ಬರೀ ಹೊರಗಡೆ ಹೋಗೋಣ ಅಂತ ಅಂತ ಕರ್ಕೊಂಡು ಹೋಗ್ತಾರೆ. ಇಬ್ಬರು ಹೊರಗಡೆ ಬರ್ತಾರೆ. ಕಾವೇರಿ ಕೂಡ ಬನ್ನಿ ಬನ್ನಿ ಹೊರಗಡೆ ಬರ ಬನ್ನಿ, ಕೂತ್ಕೊಂಡು ಅದೇನೋ ನಿಮ್ಮ ಕೆಲಸ ಇದೆಯಲ್ಲ ಮಾಡೋಣ ಅಂತಾಳೆ. ಅಲ್ಲಿ ಆಚೆ ಅಂದರೆ ಮೊದಲೇ ಇವರಿಬ್ಬರು ಮಾತಾಡ್ಕೊಳ್ಳೋಕ್ಕಿಂತ ಮುಂಚೆ. ಆಮೇಲೆ ಇವನು ಏನಂತಾನೆ, ಇವಳು ಸೈನ್ ಮಾಡಿಬಿಟ್ಟು ಆಯಿತು ನಿನ್ನ ಕೆ ನಿಮ್ಮ ಕೆಲಸ ಆಯ್ತಲ್ಲ ಹೋಗಿ, ಸೈನ್ ಮಾಡಿದೆ ಎಲ್ಲ ಆಯಿತು ತೊಗೊಳ್ಳಿ ಹೋಗಿ, ನಾಳೆ ಮೀಟ್ ಸ್ಕೂಲಲ್ಲಿ ಮೀಟ್ ಆಗೋಣ ಅಂತ ಕಾವೇರಿ. ಇನ್ನು ಇವಳು ಆಯಿತು ಟೀಚರ್ ಅಂದ್ಬಿಟ್ಟು ಹೋಗ್ತಾ ತುಳಸಿ, ಮೇಡಮ್ ಇನ್ನು ನಮ್ಮ ಕೆಲಸ ಅಂತ ನಾನು, ಏನು ನಿಮ್ಮದು ಒಂದು ಎರಡು ನಿಮಿಷ ಮಾತಾಡ್ಬೋದಾಗಿತ್ತಲ್ಲ ಅಂತ. ಏನು ನಿಮ್ಮ ಕೆಲಸ, ನಾಳೆ ಸ್ಕೂಲಲ್ಲಿ ಮಾತಾಡೋಣ ಹೋಗಿ, ಟೈಮ್ ಆಗಿದೆ ತುಂಬ ಅಂತ. ಇಲ್ಲ ಮೇಡಮ್ ಒಂದು ಎರಡೇ ನಿಮಿಷ ಮಾತಾಡ್ಬೋದಾಗಿತ್ತಲ್ವಾ ಅಂತಾನೆ. ಹೇಳಿದ್ನಲ್ರಿ ಅಂತ ನಾವು. ಅಯ್ಯೋ ಹೌದಲ್ವಾ, ನಿಮ್ಮ ಧ್ವನಿ ಪೆಟ್ಟಿಗೆ ಹಾಳಾಗಿದೆ, ಅದಕ್ಕೆ ಎಷ್ಟು ಜೋರಾಗಿ ಮಾತಾಡ್ತಿದ್ದೀರಲ್ವಾ, ಸರಿ ಹ್ಞೂ ಹೋಗ್ತೀನಿ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ತಾನೆ. ಇನ್ನು ಈ ಕಡೆ ಇಲ್ಲಿ ಅಗಸ್ತ್ಯ ಸಿಂಚು ಊಟ ಮಾಡಿಸ್ತಾ ಇರ್ತಾರೆ ಬಂದುಬಿಟ್ಟು. ಅಪ್ಪ ಯಾಕೆ ಇವನು ಅಂತಾನೆ, ಯಾಕೆ ಸಿಂಚು ಇಷ್ಟು ಹಠ ಮಾಡ್ತೀಯಾ, ಅಪ್ಪಂಗೆ ಲೇಟ್ ಆದರೆ ನೀನು ಸ್ವಲ್ಪ ಊಟ ಮಾಡಿ ಮಲ್ಕೋಬೇಕಲ್ವಾ ಅಂತಾನೆ. ಏನಪ್ಪ ನೀನು ಹಿಂಗೆ ಅಂತಿದೀಯಾ, ನೀನು ಮೊದಲೆಲ್ಲ ಹಿಂಗೆ ಅಂತ ಇರಲಿಲ್ಲ, ಎಷ್ಟೇ ಬ್ಯುಸಿ ಇದ್ರೂ ಊಟ ಟೈಮಿಗೆ ಬಂದುಬಿಟ್ಟು ನಂಗೆ ಊಟ ಮಾಡಿಸಿ ಮಲಗಿಸ್ತಾ ಇದ್ದೆ ಗೊತ್ತಾ ಅಂತಾನೆ. ಇನ್ನು ಅಂತಾನೆ, ನನ್ನ ನೀನು ಬೇಗ ಬಂದಿಲ್ಲ ಅಂತ ನಾನು ಇಷ್ಟೊತ್ತು ಕಾದು ಕಾದು ಇಲ್ಲೆಲ್ಲ ನೋವು ಬರ್ತಾಯಿತ್ತು ಗೊತ್ತಾ ಅಂತಾಳೆ. ಇವ್ನಿಗೆ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ, ಅಳೋಕೆ ಶುರು ಮಾಡಿಬಿಡ್ತಾನೆ. ಕಣ್ಣಲ್ಲಿ ನೀರು ಬರುತ್ತೆ ಅದನ್ನ ಒರೆಸ್ಕೊಂಬಿಟ್ಟು ಊಟ ಮಾಡಿಸ್ತಾನೆ. ಊಟ ಮಾಡಿಸ್ಬಿಟ್ಟು ಆಯಿತು ಇನ್ಮೇಲೆ ಆ ಥರ ಮಾಡಲ್ಲ, ಅಲ್ಲಿ ಬೇಗ ಬರ್ತೀನಿ, ನೀನೇನಾದ್ರು ನಾನು ಲೇಟಾಗಿ ಬಂದರೆ, ಅಕಸ್ಮಾತ್ ನಾನು ಲೇಟಾಗಿ ಕೆಲಸ ಬ್ಯುಸಿ ಇದ್ದು ಲೇಟಾಗಿ ಬಂದರೆ ನೀನು ಊಟ ಮಾಡಿ ಮಲ್ಕೊಂಬಿಡಬೇಕು ಅಂತ. ಆಯಿತು ಯೋಚಿಸ್ತೀನಿ ನಾಳೆ ಅಂತಾಳವಳು. ಇನ್ನು ಅವನಿಗೆ ಅವಳಿಗೆ ಊಟ ಮಾಡಿಸ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟು ನೀರು ಕೊಟ್ಟು ಇನ್ನು ಮ ಬಾ ಮಲ್ಕೊಳ್ಳೋಣ ಅಂತಾಳೆ. ಬಾ ಮಲ್ಕೊಳ್ಳೋಕೆ ಅವಳನ್ನ ಎತ್ಕೊಂಬರ್ತಾನೆ ಈ ಕಡೆ. ಎತ್ಕೊಂಬಂದು, ಏಯ್ ನೀನು ಹಾಡು ಹಾಡು, ನಾನು ಆವಾಗಲೇ ಮಲ್ಕೋತೀನಿ ಅಂತ. ಹಾಡ ಏನಪ್ಪ, ಏನು ಹಾಡು ಹಾಡ್ಬೇಕಪ್ಪ, ನಮಗೆ ಬೇರೆ ಹಾಡು ಹಾಡೋಕ್ಕೆ ಬರಲ್ವಲ್ಲ, ಅದು ಬೇರೆ ಅರ್ಜುನ್ ಯಾವ ಹಾಡು ಹಾಡ್ತಿದ್ನೋ ನನಗೇನು ಗೊತ್ತು ಅಂತಾಳವಳು. ಇನ್ನು ನನಗೇನು ಗೊತ್ತು ಅಂತ. ಅಯ್ಯೋ ಸರಿ ನಿನಗೆ ಹಾಡೋಕ್ಕೆ ಬರಲ್ಲ ನನಗೇನು ಗೊತ್ತಾಗ್ತಿಲ್ವಾ ಅಂತ. ಇಲ್ಲ ಸಿಂಚು, ನಾಳೆ ಸ್ಕೂಲ್ ಹೋಗ್ತಾ ಹೋಗ್ತಾ ನೀನು ಲೇಟಾಗಿಬಿಡುತ್ತೆ, ಇವಾಗ ತುಂಬ ಲೇಟಾಗಿದೆ ಆಲ್ರೆಡಿ, ಇನ್ನೂ ಲೇಟಾಗಿಬಿಡುತ್ತೆ, ಇವಾಗ ಮಲ್ಕೋ, ನಾಳೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಹೋ ರೋಡಲ್ಲಿ ಎಲ್ಲರೂ ಕೇಳೋ ಥರ ಹಾಡಾಡ್ಕೊಂಡು ಹೋಗೋಣಂತೆ. ಏನು ನಾನೇನು ಲೂಸ್ ಅಂದ್ಕೊಂಡಿದ್ಯಾ, ಅವಾಗ ಹಾಡಿದ್ರೆ ಏನು ಲಾಲಿ ಹಾಡ್ದಂಗೆ ಆಗುತ್ತಾ, ನನಗೇನು ಏನು ಅಂದ್ಕೊಂಡಿದ್ಯಾ ನನ್ನ, ಅವಾಗೇನು ಸ್ಕೂಲಲ್ಲಿ ಊಟ ಮಾಡಿ ಏನು ಮಲ್ಕೊಳ್ಳೋಕ್ಕಾಗತ್ತಾ ಅಲ್ಲಿ ಹೋಗಿಬಿಟ್ಟು, ಅವಾಗ ಹಾಡ್ತಾನಂತೆ ಅಂತೇಳ್ಬಿಟ್ಟು, ಸರಿ ನೀನು ನಾನು ಮುಂದೆ ಹಾಡ್ತೀನಿ, ನೀನು ಆಮೇಲೆ ನೀನು ಹಿಂದೆ ಹಾಡು ಅಂತಾಳೆ. ರಾಮಾಚಾರಿ ಹಾಡುವ ಲಾಲಿ ಹಾಡು ಕೇಳೋ ಅದು ಹಾಡ್ತಾ ಅದು ಹಾಡ್ತಾಳೆ ಅವಳು. ಓ ಇದು ಹಾಡ್ತಿದ್ನ ಅವನು ಅಂದ್ಕೊಂಡು ಇವನು ಹಾಡೋಕ್ಕೆ ಶುರು ಮಾಡ್ತಾನೆ. ಈ ಏನು ತಟ್ಟಿಬಿಟ್ಟು ಮಲಗಿಸ್ತಾನವನು. ಇವನು ಅಲ್ಲೇ ಕೂತ್ಕೊಂಡಲ್ಲೇ ನಿದ್ದೆ ಮಾಡ್ತಾನೆ. ಇನ್ನು ಸಿಂಚು ಏನೋ ಆಗಿರೋ ಥರ ಹಾಸ್ಪಿಟ್ಲಲ್ಲಿ ಡಾಕ್ಟ್ರಿಗೆ ಇವ್ನು ಕೇಳ್ಕೊಳ್ತಿರೋ ಬೇಡ್ಕೊಳ್ತಿರೋ ಥರ, ಮತ್ತು ಇನ್ನು ಇವನಿಗೆ ಹೊರಗಡೆ ಈ ಥರ ಹಾಕಿದ್ರು ಈ ಥರ ಎಲ್ಲ ಮಲ್ಕೊಂಡಲ್ಲೇ ಕ ಇದನ್ನು ಕಾಣ್ತಾ ಕನಸು ಕಾಣ್ತಾ ಇರ್ತಾನೆ. ಆಮೇಲೆ ಕಣ್ಣು ತೆಗೆದ್ಕೊಂಡ್ಬಿಟ್ಟು ಇನ್ನು ಬೆಳಗಾಗುತ್ತೆ. ಅಷ್ಟರಲ್ಲಿ ಮತ್ತು ಇವನು ಈ ಕಡೆ ಯಾರು ನಮ್ಮ ಕಮಂಗಿ ಸರು, ಕಮಂಗಿ ಸರ್ದು ಹಿಸ್ಟ್ರಿ ದೊಡ್ಡದಿದೆ.
ಬರ್ತಾನೆ ಇಲ್ಲಿ ಹೊಳೆ ಹತ್ರ ಬೀಳೋದಕ್ಕೆ. ಮೊನ್ನೆ ಅರ್ಜುನನ ಕಾಪಾಡಿದ ಕಾವೇರಿ, ಇವ ಇವತ್ತು ನನ್ನ ಕಾಪಾಡಬೇಕು ಅಂದ್ಬಿಟ್ಟು ಇಲ್ಲಿ ಬರ್ತಾಳೆ. ಅಯ್ಯಪ್ಪ, ಇಷ್ಟು ದೊಡ್ಡದಾಗಿದೆ, ಇಷ್ಟು ಆಳವಾಗಿದೆ, ಹೆಂಗಪ್ಪ ಇಲ್ಲಿ ಬೀಳೋದು, ನಂಗೆ ಭಯ ಆಗ್ತಿದೆಯಲ್ಲಪ್ಪ ಅಂತಾನೆ. ಹಾಂ, ಇಲ್ಲಿ ಇಷ್ಟು ಯಪ್ಪ, ಅದು ನೋಡಿಬಿಟ್ಟೆ ಅವನಿಗೆ ಭಯ ಆಗಿಬಿಡುತ್ತೆ. ಯಾ ನನ್ನ ಪ್ರೀತಿಗೋಸ್ಕರ ಅಷ್ಟು ಮಾಡಲ್ವಾ, ಮಾಡ್ತೀನಿ ಮಾಡ್ತೀನಿ, ಪ್ರೀತಿಗೋಸ್ಕರ ಏನು ಬಾ ಬೀಳೋಕ್ಕಾಗೋದಿಲ್ವಾ, ಬೀಳ್ತೀನಿ ಅಂದ್ಬಿಟ್ಟು ರೆಡಿ ಆಗ್ತಾನೆ ಗಟ್ಟಿ ಮನ್ಸು ಮಾಡಿಕೊಂಡು. ಪ್ರೀತಿ ಹೆಂಗಿದ್ರು ಪ್ರೀತಿನೇ, ಪ್ರೀತಿಗೋಸ್ಕರ ನಾನು ಏನು ಮಾಡೋಕ್ಕೂ ಸರಿ ಅಂತ ಹೇಳ್ಬಿಟ್ಟು ಧೈರ್ಯ ತಗೋತಾನೆ. ತೊಗೊಂಡ್ಬಿಟ್ಟು ಕಾವೇರಿ ಟೀಚರ್ ಬಂದ್ರೆ, ಹೌದು ನಾನು ಬೀಳೋಕ್ಕೇನೋ ರೆಡಿಯಾಗಿದ್ದೀನಿ, ಕಾವೇರಿ ಟೀಚರ್ ನನ್ನ ಕಾಪಾಡ್ತಾರಾ ಇಲ್ವಾ ಅಂತ ಯೋಚನೆ ಮಾಡ್ಕೊಂಡೇ ಇರ್ತಾನೆ. ಆಮೇಲೆ ಅಲ್ಲಿ ನಿಂತಲ್ಲೇ ಕನ್ಸು ಕಾಣ್ತಾನೆ, ಕಾವೇರಿ ನಾನು ಬಿದ್ದು ಬಿದ್ದೋಗ್ತೀನಿ ಅಂತೆ ಬಿದ್ದೋಗಿರೋ ಥರ ಆಲ್ರೆಡಿ ಬಿದ್ದುಬಿಟ್ಟಿರ್ತಾನೆ. ಬಿದ್ದು ಅಲ್ಲೇ ಕಾವೇರಿ ಬಂದು ನೀರಲ್ಲಿ ಈಜಿ ಗಂಗಮ್ಮನ ಕರ್ಕೊಂಬರ್ತಾ ಇರ್ತಾರೆ ಗಾಡಿ ಇಳಿದ್ಬಿಟ್ಟು. ಗಂಗಮ್ಮ ಅಂತೂ ಈಜೋಕ್ಕಾಗಲ್ಲ, ಗಂಗಮ್ಮ ಅಲ್ಲೇ ಇರ್ತಾರೆ. ಕಾವೇರಿ ಈಜಿಬಿಟ್ಟು ಧುಮುಕಿ ಈಜಿ ನನ್ನ ಹತ್ರ ಬಂದು ನನ್ನ ಎತ್ಕೊಂಡು ಕರ್ಕೊಂಬಂದು ಮೇಲೆ ಹಾಕಿ ಹೊಟ್ಟೆಯಲ್ಲಿರೋ ನೀರೆಲ್ಲ ತೆಗೆದು ಉಸಿರು ಕೊಟ್ಟು ನನ್ನ ಕಾಪಾಡ್ತಾಳೆ ಅಂತ ಅಂದ್ಕೊಂಡು ಕನ್ಸು ಕಾಣ್ತಾ ಇರ್ತಾನೆ. ಹಾಂ, ಇನ್ನು ಅದೆಲ್ಲ ಕನಸೇ ಆಗಿರುತ್ತೆ, ನಾನು ನಿಜ ಅಂದ್ಕೊಂಡೆ ಅದು ಎಲ್ಲ ಕನಸಾಗಿರುತ್ತೆ. ಸೊ ಅದಾದಮೇಲೆ ಇನ್ನು ರಿಯಲ್ಲಾಗಿ ಇವನು ನಾನು ನಿಜ ಏನೋ ಅಂದ್ಕೊಂಡಿದ್ದೆ, ಬಟ್ ಅದು ಕನಸು. ಈ ಕಡೆ ಬಂದುಬಿಟ್ಟು ಅಗಸ್ತ್ಯ, ಏನಿದು ಸಿಂಚು ಇನ್ನೂ ಇಷ್ಟೊತ್ತಾದರೆ ಎದ್ದಿಲ್ಲ, ಇಷ್ಟು ಲೇಟ್ ಮಲ್ಕೊಳ್ಳಲ್ವಲ್ಲ ಅವಳು, ಎದ್ದು ಗಲಾಟೆ ಮಾಡ್ತಾ ಇರ್ತಾಳೆ, ಯಾಕೆ ಇನ್ನೂ ಇಷ್ಟೊತ್ತಾದರೆ ಎದ್ದಿಲ್ಲ ಅಂತ ಹೇಳ್ಬಿಟ್ಟು ಬರ್ತಾನೆ. ಸಿಂಚು ಹತ್ರ ಬರ್ತಾನೆ. ಏ ಕಳ್ಳಿ, ಏನು ಇಷ್ಟು ನೀನು ಬೇಗ ಎದ್ದೇಳ್ತೀಯ, ಅದೆಲ್ಲ ನಂಗೆ ಗೊತ್ತು, ಸುಮ್ಮನೆ ನನ್ನ ರೇಗ್ಸೋಕೆ ನಾಟಕ ಮಾಡ್ತಾ ಇದೆಯಲ್ವಾ, ಎದ್ದೇಳು ಎದ್ದೇಳು ಎದ್ದೇಳು, ರೌಡಿ ಬೇಬಿ ಎದ್ದೇಳು ಅಂತೆಲ್ಲ ಹೇಳ್ತಾನೆ. ಆದರೂ ಅವಳು ಹೇಳೋದೇ ಇಲ್ಲ, ಸುಮ್ಮನೆ ಆಗಿಬಿಡ್ತಾಳೆ, ಮಲ್ಕೊಂಡಿರ್ತಾಳೆ ಅವಳು. ಏನಾಗಿರುತ್ತೋ ಪಾಪ ಅವಳಿಗೆ. ಮಲ್ಕೋತಾಳೆ, ಕಣ್ಣೇ ತೆಗಿಯಲ್ಲ, ಕೈನೂ ಆಡಿಸಲ್ಲ, ಉಸಿರಾಡೋಕೆ ಕಷ್ಟಪಡ್ತಾ ಇರ್ತಾಳೆ. ಅವಳಿಗೇನೋ ಇವನು ನಾ ಇವ್ನಿಗೆ ಗೊತ್ತೇ ಇರಲ್ಲ ಅದು ಯಾವುದು, ಏನೋ ಆರಾಮಾಗಿ ಮಲ್ಕೊಂಡಿದ್ದಾಳೆ ಬಿಡು, ನಿದ್ದೆ ಮಾಡ್ತಿದ್ದಾಳೆ, ಗಾಢವಾಗಿ ನಿದ್ದೆಯಲ್ಲಿದ್ದಾಳೆ ಅಂತ ಅನ್ಕೋತಾನೆ. ಎಬ್ಬಿಸ್ತಾನೆ, ಒಂದು ಮುತ್ತು ಕೊಡ್ತಾನೆ ಹಣೆಗೆ. ಸೊ ಇದೆಲ್ಲ ಆಗುತ್ತೆ, ಅವನಿಗೆ ಗೊತ್ತೇ ಆಗಲ್ಲ. ಆಮೇಲೆ ಅವನಿಗೆ ಏಕೆ ಇವಳು ಉಸಿರಾಡೋಕ್ಕೆಲ್ಲ ಕಷ್ಟಪಡ್ತಾ ಇದ್ದಾಳಲ್ಲ ಅಂಥೇಳಿ ನೋಡ್ತಾನೆ. ಆವಾಗ ಕೈಯೆಲ್ಲ ಉಜ್ತಾನೆ, ಕಾಲೆಲ್ಲ ಉಜ್ತಾನೆ, ಎದ್ದೇಳು ಸಿಂಚು ಎದ್ದೇಳು ಸಿಂಚು ಅಂಥೇಳ್ಬಿಟ್ಟು ಎಲ್ಲ ಇದು ಮಾಡ್ತಾನೆ. ಹ್ಞೂ ಹ್ಞೂ ಅವನಿಗೆ ಅವಳಿಗೆ ಎಚ್ಚರನೇ ಆಗ್ತಿಲ್ಲ. ಆಮೇಲೆ ಈ ಕಡೆ ಇವನು ಏರ ಕಮಂಗಿ ಏನು ಕಾವೇರಿ ಬರ್ತಾನೆ ಇಲ್ವಲ್ಲ ಅಂತೇಳ್ಬಿಟ್ಟು ಕನ್ಸು ಅಯ್ಯೋ ಇದೆಲ್ಲ ಕನಸಾ ಛೆ ಅನ್ಕೋತಾನೆ. ಆಮೇಲೆ ಮತ್ತೆ ನೋಡ್ತಾನೆ, ಕಾವೇರಿ ಮತ್ತು ಗಂಗಮ್ಮ ಟೀಚರ್ ಬರ್ತಾ ಇರ್ತಾರೆ ಇಬ್ಬರೂ. ಬರ್ತಾರೆ, ಹಾಂ ಬರ್ತಾ ಇದ್ದಾರೆ ಅಂದ್ಕೊಂಡು ಕಾಪಾಡಿ ಅಂದೇಳ್ಬಿಟ್ಟು ಜಂಪ್ ಮಾಡೇ ಬಿಡ್ತಾನೆ. ಏನು ಮಾಡ್ತಾನೆ, ಅಯ್ಯೋ ಕಾ ಗಂಗಮ್ಮ ಟೀಚರ್ ಇವರೇನು ಇದು ಕಮಂಗಿ ವಾಯ್ಸ್ ಅಲ್ವಾ ಅನ್ಕೋತಾನೆ ಅವನು. ಹೌದು ಅಂತಾನೆ. ಹೌದು ಅಂತ ಅವರು ಬನ್ನಿ ಬನ್ನಿ ನೋಡೋಣ ಅಂತೇಳ್ಬಿಟ್ಟು ಬರ್ತಾರೆ ಇಬ್ಬರೂ. ಇಲ್ಲಿ ತರಕಾರಿ ತಗೋತಾ ಇರೋ ಹತ್ರ ಇರ್ತಾರೆ. ಬನ್ನಿ ನೋಡೋಣ ಅಂತೇಳಿ ಬಟ್ಟೆ ಬರ್ತಾರೆ. ಬಂದು ನೋಡಿದ್ರೆ ಇವನು ಜಂಪ್ ಮಾಡಿರ್ತಾನೆ. ಅಯ್ಯೋ ಹಿಡ್ಕೊಳ್ಳಿದಿನ ಅಂತೇಳ್ಬಿಟ್ಟು ಅವಳು ಜಂಪ್ ಮಾಡಿ ಜಂಪ್ ಮಾಡ್ತಾಳೆ. ಜಂಪ್ ಮಾಡಿಬಿಟ್ಟು ಇವನ್ನ ಅಯ್ಯೋ ಕಮಂಗಿ ಸಾರ್ ಅಲ್ಲ, ಅದಕ್ಕೂ ಮುಂಚೆ ಕಮಂಗಿ ಸಾರ್ ಕಮಂಗಿ ಸಾರ್ ಏನು ಸಾರ್ ಜ ಕಮಂಗಿ ಸಾರ್ ಅಂತ ಕರೀತಾಳೆ. ಆದರೆ ಅವ್ನು ರೆಸ್ಪಾನ್ಸ್ ಮಾಡಲ್ಲ, ಆದರೆ ಈಜ್ತಾ ಇರ್ತಾನೆ. ಆಮೇಲೆ ಅವಳು ಜಂಪ್ ಮಾಡೇ ಬಿಡ್ತಾಳೆ. ಮಾಡಿಬಿಟ್ಟು ಇವನ ಹತ್ರಕ್ಕೆ ಬರ್ತಾಳೆ ಕಮಂಗಿ ಹತ್ರ. ಇವನಿಗೆ ಖುಷಿ ನಗ್ತಾ ಇರ್ತಾನೆ ನೋಡ್ರಿ ಅಲ್ಲಿ. ಅವನಿಗೆ ಈಜಕ್ಕೆ ಬರುತ್ತೇನೋ, ಬಟ್ ಅಲ್ಲೇ ನಗ್ತಾ ಇರ್ತಾನೆ. ಕಾವೇರಿ ನನಗೋಸ್ಕರ ಕಾಪಾಡಕ್ಕೆ ಬಂದ್ಲು ಅಂದ್ಬಿಟ್ಟು ನಗ್ತಾ ಇರ್ತಾನೆ. ಇನ್ನು ಈ ಕಡೆ ಇವಳು ಯಾರೋ ಅರ್ಜುನ್ ತಾಯಿ, ಏನಾಯಿತು ನನ್ನ ಮೊಮ್ಮಗಳಿಗೆ ಅಂದ್ಬಿಟ್ಟು ಇವಳು ಅಳ್ತಾ ಇರ್ತಾಳೆ. ಇನ್ನು ಅವನು ಯಾಕೋ ಉಸಿರಾಡೋಕೆ ಆಗ್ತಿಲ್ಲ ಅಮ್ಮ ಇವಳಿಗೆ, ಸಿಂಚು ತುಂಬ ನಾ ಇದು ಮಾಡ್ತಾ ಇದ್ದಾಳೆ, ತುಂಬ ಅಂದರೆ ತುಂಬ ಕ ಉಸಿರಾಡೋಕೆ ಆಗ್ತಾಯಿಲ್ಲ ಅವಳಿಗೆ, ಏನೋ ಆಗಿದೆ ಅಂತ, ಬಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ನಡಿ ಅಂತಾರೆ ಅವರು. ಇನ್ನು ನಿತ್ಯ ಬಾ ನಿತ್ಯ ಅಂತ ಕರೀತಾಳೆ ಅವಳ ಮಗಳನ್ನ ಕರೀತಾಳೆ. ಮಗಳು ಬರ್ತಾಳೆ. ಇವ್ಳು ಬಾಯಲ್ಲಿ ಒಂಥರ ಬುರ್ಗು ಬುರ್ಗು ಇದು ಬರ್ತಾ ಇರುತ್ತೆ, ಬಾಯಲ್ಲಿ ನೊರೆ ಅವೆಲ್ಲ ಬರ್ತಾ ಇರುತ್ತೆ. ಏನಾಯಿತು ಅಂತ ಇವನು ಎತ್ಕೊಂಡು ಹೋಗ್ತಾನೆ ಇನ್ನು ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗ್ತಾನೆ. ಇನ್ನು ಅಲ್ಲೇ ಗಾಬರಿ ಆಗಿಬಿಡುತ್ತೆ. ಎತ್ಕೊಂಡು ಹೋಗ್ತಾನೆ ಎತ್ಕೊಂಡು ಹೋಗ್ತಾನೆ. ಅಲ್ಲೇ ಇವಳು ಮುಗೀತು ಕತೆ, ಇನ್ನು ಡೆತ್ ಆದ್ಲು ಅನ್ನೋ ಥರ ತೋರಿಸಿದ್ದಾರೆ ಮುಂದಿನ ಸಂಚಿಕೆ, ಅಂದರೆ ನಾಳೆ ಸಂಚಿಕೆಯಲ್ಲಿ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ಅಂತೂ ಇಷ್ಟಿದೆ, ಚೆನ್ನಾಗಿದೆ ನೋಡಿ. Thank you, bye bye. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕು, ಶೇರ್, ಸಬ್ಸ್ಕ್ರೈಬೇ ನಮಗೊಂದು ಎನರ್ಜಿ ಬೂಸ್ಟ್ ಅಂತ ಹೇಳ್ಬೋದಷ್ಟೇ.